ಬಿಟಿಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದು ಸಮಸ್ತ ವಹ್ನಿಕುಲ ಕ್ಷತ್ರಿಯರು ಅಂದರೆ ತಿಗಳರ ತಿಗಳ ಜನಾಂಗದ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ರಾಮಲಿಂಗ ರೆಡ್ಡಿ, ನೀವು ನಾವು ಉಳಿಯಬೇಕೆಂದರೆ ಕಾಂಗ್ರೆಸ್ ಪಕ್ಷ ಉಳಿಯಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ ಎಲ್ಲ ಸಮಸ್ತ ವಹ್ನಿಕುಲ ಕ್ಷತ್ರಿಯ ಸಮಾಜಕ್ಕೆ ವಂದನೆಗಳನ್ನು ತಿಳಿಸಿದರು.
ಸಾಕ್ಷಿ ಒಂದು ಜಿಲ್ಲಾಧ್ಯಕ್ಷರು, ಇಬ್ಬರು ಬ್ಲಾಕ್ ಅಧ್ಯಕ್ಷರು, ಇವರು ಎಮ್ ಎಲ್ ಸಿ, ಆಮೇಲೆ ಇದು ಸ್ಲಮ್ ಬೋರ್ಡ್ ಚೇರ್ಮನ್ನು, ಆಮೇಲೆ ಮೇಯರು ನರೇಂದ್ರ ಬಾಬು ಎರಡು ಸಲ ಎಮ್ ಎಲ್ ಎ ಅಲ್ವೇನಪ್ಪ. ಆದ್ದರಿಂದ ಹಿಂದುಳಿದ ವರ್ಗದವರು, ತಿಗಳರು, ಕುರುಬರು, ಹಿಂದುಳಿದ ವರ್ಗದವರು ಇಂಥ ಸಮಾಜಕ್ಕೆ ಏನಾರು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಅಷ್ಟೇ. ಬಿ ಜೆ ಪಿಯವರು ಏನಿದ್ರು ದೊಡ್ಡ ದೊಡ್ಡವರು ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿದೆಯಲ್ಲ ಅವ್ರು ಮಾಡ್ಕೊಳ್ತಾರೆ ಅಷ್ಟೇ. ಅವರು ಈ ಪಾರ್ಲಿಮೆಂಟಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋ ಇವರು ನೂರು ಜನ ಅವರೇ. ಎಷ್ಟು? ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋದು. ಎಂ ಪಿಗಳು ಮಾತ್ರ ನೂರು ಜನ ಅವರೇ. ಅವರೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾರೆ. ಈ ಸಣ್ಣ ಪುಟ್ಟ ಹಿಂದುಳಿದ ವರ್ಗದವರು ಅವರು ಇವರು ಅವರೆಲ್ಲ ಮಾಡೋದಿಲ್ಲ ಅವರು. ಅದರಿಂದ ಕಾಂಗ್ರೆಸ್ ಪಕ್ಷ ಉಳಿಬೇಕು, ಬೆಳಿಬೇಕು. ಅದು ಬೆಳೆದಾಗ ಮಾತ್ರ ನಾವು ಜೊತೆಯಲ್ಲಿ ಬೆಳೀತೀವಿ. ಅದರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದರೆ ಎಲ್ಲ ವಿಚಾರ ಅವ್ರು ಹೇಳ್ಬಿಟ್ಟಿದ್ದಾರೆ. ಹೇಳಿದಾರಾ ಇಲ್ವೋ? ಏನೋ ಬಿಟ್ಟಿದ್ದಾರಾ? ಅಷ್ಟೇ. ನೀವೆಲ್ಲ ಕೂಡ ನಮಗೆ ನಮಗೆಲ್ಲ ಮಹಿಳಾ ಅಧ್ಯಕ್ಷರು ಎಲ್ಲ ಊರಿನ ಎಲ್ಲ ಕವು ಇವರೆಲ್ಲ ಬಂದಿದ್ದಾರ, ಶಂಕರ್, ಶ್ರೀರಾಮ್ ಎಲ್ಲ ಇಂಪಾರ್ಟೆಂಟ್ ಎಲ್ಲರೂ ಬಂದಿರಲ್ಲ. ಶ್ರೀನಿವಾಗಲು, ನಡುಗಡ್ಡೆ, ಆಮೇಲೆ ಈಜಿಪುರದ ಎಲ್ಲ ಹಿರಿಯರು ಎಲ್ಲ ಕೂಡ ಬಂದಿದ್ದೀರಾ. ನಿಮಗೆಲ್ಲ ಕೂಡ ಧನ್ಯವಾದಗಳು. ಬಾಬುನು ಬಂದಿದ್ದಾರೆ, ಎಸ್ ಟಿ ಬೆಲ್ಟ್ ಅಧ್ಯಕ್ಷರು. ಇನ್ಯಾರಿಗಪ್ಪ? ಹಾಂ, ಊರಿನ ಹಿರಿಯರು, ಆಮೇಲೆ ಇನ್ನೇನು ಗೌಡರು, ಆಮೇಲೆ ಹಾಂ ಕುಲಸ್ಥರೆಲ್ಲ ಇದ್ದಾರೆ. ಹಾಂ, ಎಲ್ಲ ಕರಗದವರು, ಕುಲಸ್ಥರು ಎಲ್ಲರೂ ಸೇರಿ ಬಂದು ಬೆಂಬಲ ಕೊಟ್ಟಿದ್ದು ನಿಮಗೆಲ್ಲ ಕೂಡ ಧನ್ಯವಾದಗಳು. ಹಾಂ, ಕರಗ ಕರಗ ಯಾವತ್ತು? ನಾಳೆ ಅಲ್ವಾ? ಇವತ್ತು ಸಿ ಸಾಕ್ಷಿ ಒಂದು ಜಿಲ್ಲಾಧ್ಯಕ್ಷರು, ಇಬ್ಬರು ಬ್ಲಾಕ್ ಅಧ್ಯಕ್ಷರು, ಇವರು ಎಮ್ ಎಲ್ ಸಿ, ಆಮೇಲೆ ಇದು ಸ್ಲಮ್ ಬೋರ್ಡ್ ಚೇರ್ಮನ್ನು, ಆಮೇಲೆ ಮೇಯರು ನರೇಂದ್ರ ಬಾಬು ಎರಡು ಸಲ ಎಮ್ ಎಲ್ ಎ ಅಲ್ವೇನಪ್ಪ. ಆದ್ದರಿಂದ ಹಿಂದುಳಿದ ವರ್ಗದವರು, ತಿಗಳರು, ಕುರುಬರು, ಹಿಂದುಳಿದ ವರ್ಗದವರು ಇಂಥ ಸಮಾಜಕ್ಕೆ ಏನಾರು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಅಷ್ಟೇ. ಬಿ ಜೆ ಪಿಯವರು ಏನಿದ್ರು ದೊಡ್ಡ ದೊಡ್ಡವರು ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿದೆಯಲ್ಲ ಅವ್ರು ಮಾಡ್ಕೊಳ್ತಾರೆ ಅಷ್ಟೇ. ಅವರು ಈ ಪಾರ್ಲಿಮೆಂಟಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋ ಇವರು ನೂರು ಜನ ಅವರೇ. ಎಷ್ಟು? ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋದು. ಎಂ ಪಿಗಳು ಮಾತ್ರ ನೂರು ಜನ ಅವರೇ. ಅವರೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾರೆ. ಈ ಸಣ್ಣ ಪುಟ್ಟ ಹಿಂದುಳಿದ ವರ್ಗದವರು ಅವರು ಇವರು ಅವರೆಲ್ಲ ಮಾಡೋದಿಲ್ಲ ಅವರು. ಅದರಿಂದ ಕಾಂಗ್ರೆಸ್ ಪಕ್ಷ ಉಳಿಬೇಕು, ಬೆಳಿಬೇಕು. ಅದು ಬೆಳೆದಾಗ ಮಾತ್ರ ನಾವು ಜೊತೆಯಲ್ಲಿ ಬೆಳೀತೀವಿ. ಅದರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದರೆ ಎಲ್ಲ ವಿಚಾರ ಅವ್ರು ಹೇಳ್ಬಿಟ್ಟಿದ್ದಾರೆ. ಹೇಳಿದಾರಾ ಇಲ್ವೋ? ಏನೋ ಬಿಟ್ಟಿದ್ದಾರಾ? ಅಷ್ಟೇ. ನೀವೆಲ್ಲ ಕೂಡ ನಮಗೆ ನಮ್ಮೆಲ್ಲ ಮಹಿಳಾ ಅಧ್ಯಕ್ಷರು, ಎಲ್ಲ ಊರಿನ ಎಲ್ಲ ಕವು ಇವರೆಲ್ಲ ಬಂದಿದ್ದಾರ. ಶಂಕರ್, ಶ್ರೀರಾಮ್ ಎಲ್ಲ ಇಂಪಾರ್ಟೆಂಟ್ ಎಲ್ಲರೂ ಬಂದಿರಲ್ಲ. ಶ್ರೀನಿವಾಗಲು, ನಡುಗಡ್ಡೆ, ಆಮೇಲೆ ಈಜಿಪುರದ ಎಲ್ಲ ಹಿರಿಯರು ಎಲ್ಲ ಕೂಡ ಬಂದಿದ್ದೀರಾ. ನಿಮಗೆಲ್ಲ ಕೂಡ ಧನ್ಯವಾದಗಳು. ಬಾಬುನು ಬಂದಿದ್ದಾರೆ, ಎಸ್ ಟಿ ಬೆಲ್ಟ್ ಅಧ್ಯಕ್ಷರು. ಇನ್ಯಾರಿಗಪ್ಪ? ಹಾಂ, ಊರಿನ ಹಿರಿಯರು, ಆಮೇಲೆ ಇನ್ನೇನು ಗೌಡರು, ಆಮೇಲೆ ಹಾಂ ಕುಲಸ್ಥರೆಲ್ಲ ಇದ್ದಾರೆ. ಹಾಂ, ಎಲ್ಲ ಕರಗದವರು, ಕುಲಸ್ಥರು ಎಲ್ಲರೂ ಸೇರಿ ಬಂದು ಬೆಂಬಲ ಕೊಟ್ಟಿದ್ದು ನಿಮಗೆಲ್ಲ ಕೂಡ ಧನ್ಯವಾದಗಳು. ಹಾಂ, ಕರಗ ಕರಗ ಯಾವತ್ತು? ನಾಳೆ ಅಲ್ವಾ? ಇವತ್ತು.
ಅಂತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ನಾವು ನಮ್ಮ ದೇಶವನ್ನು ಉಳಿಸೋದು, ಪ್ರಜಾಪ್ರಭುತ್ವ ಉಳಿಸೋದು, ಸಂವಿಧಾನ ಉಳಿಸೋದಕ್ಕೆ ಇವತ್ತು ಎಲೆಕ್ಷನ್ ಮಾಡಿದ್ ಬಹಳ ಬಹಳ ಮುಖ್ಯವಾದಂಥ ಅಂಶ ಇವತ್ತು. ಅದರಿಂದ ಇವತ್ತು ಈ ದೇಶನ ಉಳಿಸಿ ನಮ್ಮ ಮಕ್ಕಳಿಗೆ ಈ ದೇಶವನ್ನು ಉತ್ತಮ ಸ್ಥಿತಿಗೆ ತರಬೇಕಾದ್ರೆ ನಾವು ಮತ್ತೆ ಕಾಂಗ್ರೆಸ್ನ ತರಲೇಬೇಕಾಗತ್ತೆ. ಎಪ್ಪತ್ತು ವರ್ಷಗಳಲ್ಲಿ ನಾವು ಕಟ್ಟಿದಂಥ ದೇಶವನ್ನು ಇವರು ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥದ್ದಾಗಿದೆ. ಈ ದೇಶವನ್ನು ವ್ಯಾಪಾರಕ್ಕೆ ಅವರು ಆಡಳಿತ ಮಾಡ್ತಾ ಇದ್ದಾರೆ, ಮೋದಿ ಮತ್ತು ಅವರ ಸಂಗಡಿಗರು. ಸೊ ಹಾಗಾಗಿ ಇಡೀ ದೇಶದಲ್ಲಿ ನಾವು ಎಚ್ಚೆತ್ಕೋಬೇಕು. ಇವತ್ತು ಭಾವನಾತ್ಮಕ ವಿಚಾರಗಳು ಮುಸ್ಲಿಮು ಹಿಂದೂ ಅಂತಾರೆ. ಆಯಿತು, ಹಿಂದೂಗಳಿಗೆ ಆಗ್ಲಪ್ಪ, ಹಿಂದೂಗಳಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಇವರು, ಹಿಂದೂಗಳಿಗೆ ಎಷ್ಟು ವ್ಯಾಪಾರಕ್ಕೆ ಹಣ ಕೊಟ್ಟಿದ್ದಾರೆ, ಅಥವಾ ವ್ಯಾಪಾರಕ್ಕೆ ಎಷ್ಟು ಜನ ಸಹಾಯ ಸಹಾಯ ಮಾಡಿದ್ದಾರೆ, ಏನಾದರೂ ಹಿಂದೂಗಳಿಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಮುಸ್ಲಿಂ ಬಗ್ಗೆ ಬೈತಾ ಇದ್ದಾರೆ, ಅವರು ನಮ್ಮ ನಾಗರಿಕರೇ, ಅವರು ಪಾಪ ಮಾನವತೆ ಇರ್ತಕ್ಕಂಥ ಜನ, ಅವರು ನಮ್ಮ ಜೊತೆಗೆ ಇಟ್ಕೋಬೇಕು. ಇದು ಬಹಳ ಹಿಂದಿನಿಂದ ನಮ್ಮ ದೇಶದಲ್ಲಿ ನಾವು ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆಯಿಂದ ಮುಸ್ಲಿಮ್ಸು ನಮ್ಮ ಜೊತೆಗಿದ್ದಾರೆ, ಅವರು ನಾವು ಅಣ್ಣ ತಮ್ಮಂದಿರ್ತಾನೆ ಇದ್ದೀವಿ. ಇವರು ಕೇವಲ ಮತದಾನಕ್ಕೋಸ್ಕರ ಬೈಫ್ರಿಕೇಟ್ ಮಾಡೋದು, ಕತ್ತರಿಸೋದು ಮಧ್ಯ. ಇವ್ರ ಕಾಲದಲ್ಲಿ ಹಲವಾರು ವಿಷಯಗಳು ಬಂದಿದೆ. ಆದರೆ ಇವರು ಇವ್ರು ತಗೊಳ್ಳುವಂಥ ಕ್ರಮಗಳು ಕಾನೂನು ಪ್ರಕಾರ ಏನು ಅವ್ರು ಏನು ತಗೋಬೋದು. ನಾಲ್ಕು ವರ್ಷದಲ್ಲಿ ಸಾಕಷ್ಟು ಅವರ ಏನು ಹಿಂದೂ ಮುಸ್ಲಿಂ ಗಲಾಟೆಗಳಾದಾಗ ಯಾವ ಕ್ರಮಗಳು ತಗೊಂಡಿದ್ದಾರೆ ಅದನ್ನ ಯಾರನ್ನ ಕೇಳ್ತಿದ್ದೀರಾ? ಯಾವ ಥರ ಅವ್ರು ಕೆಲಸಗಳು ಮಾಡಿದ್ದಾರೆ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ?